ಚಿತ್ರದುರ್ಗದಲ್ಲಿ ಮಾಜಿ ಸಿಎಂ ಯಡಿಯೂರಪ್ಪ ಪ್ರಚಾರವನ್ನ ನಡೆಸಿದ್ರು. ಭರಮಸಾಗರದಲ್ಲಿ ಬಿಎಸ್ವೈ ಅಬ್ಬರದ ಕ್ಯಾಂಪೇನ್ ನಡೆಯಿತು. ಅಭ್ಯರ್ಥಿ ಗೋವಿಂದ ಕಾರಜೋಳ ಪರ ಮತಯಾಚನೆಯನ್ನ ನಡೆಸಿದ್ರು ಬಿಎಸ್ ಯಡಿಯೂರಪ್ಪ. ಚಿತ್ರದುರ್ಗದಲ್ಲಿ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ಪ್ರಚಾರದಲ್ಲಿ ಭಾಗಿಯಾದರು.
ಮುಂದಿನ ವರ್ಷ ಏಳ್ನೂರು ಮತಯಾಚನೆ ಮಾಡ್ಬೇಕಂತ ನಾನು ಕೇಳ್ಕೊಂತೇನೆ.
ದೃಶ್ಯದಲ್ಲಿ ನೋಡ್ತಾ ಇದ್ರಿ, ಅಭ್ಯರ್ಥಿ ಗೋವಿಂದ ಕಾರಜೋಳ ಪರ ಬಿಎಸ್ವೈ ಮತಯಾಚನೆಯನ್ನ ನಡೆಸಿದ್ರು.
ತಾವೆಲ್ಲರೂ ಕಾರ್ಯಕರ್ತರು ಮನೆ ಮನೆಗೆ ಹೋಗಿ ಮತದಾರರ ಭೇಟಿಯಾಗಿ ಮತಯಾಚನೆ ಮಾಡಿ ನನಗೆ ಆಶೀರ್ವಾದ ಮಾಡಬೇಕು, ನರೇಂದ್ರ ಮೋದಿಜಿಯವರ ಕೈಗಳನ್ನ ಬಲಪಡಿಸಬೇಕು, ಗಳನ್ನ ಗೆದ್ದು ಮತ್ತೊಮ್ಮೆ ಮೂರನೇ ಬಾರಿಗೆ ನರೇಂದ್ರ ಮೋದಿಜಿಯವರ ಪ್ರಧಾನಿ ಮಾಡ್ಲಿಕ್ಕೆ ತಾವೆಲ್ಲರೂ ಕೆರೆ ತುಂಬು ಯೋಜನೆಯನ್ನು ಮಾಡಿಕೊಟ್ರು.
ಚಿತ್ರದುರ್ಗದಲ್ಲಿ ಸಭೆಯನ್ನ ನಡೆಸಿದ್ರು. ಚಿತ್ರದುರ್ಗದ ಬಿಜೆಪಿ ಪ್ರಮುಖರ ಜೊತೆ ಸಭೆ ನಡೀತು. ಚಿತ್ರದುರ್ಗದಲ್ಲಿ ಮಾಜಿ ಸಿಎಂ ಯಡಿಯೂರಪ್ಪ ನಡೆಸಿದಂತಹ ಪ್ರಚಾರ ಇದು. ಅಬ್ಬರದ ಕ್ಯಾಂಪೇನ್ ನಡೆಸಿದ್ರು ಭರಮಸಾಗರದಲ್ಲಿ.
ಅಷ್ಟೇ ಅಲ್ಲ, ಈ ಜಿಲ್ಲೆಯ ಐದು ವರ್ಷ ಅನುದಾನ ಕೊಡ್ಲಿಲ್ಲ.
ಅಭ್ಯರ್ಥಿ ಗೋವಿಂದ ಕಾರಜೋಳ ಪರ ಯಡಿಯೂರಪ್ಪ ಮತಯಾಚನೆ ನಡೆಸಿದಂತಹ ದೃಶ್ಯ ಇದು.
ನಮ್ಮ ನಾಯಕರು ಬಿ ಎಸ್ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತನೇ ಸಾಲಿಗೆ ಎಂಟುನೂರು ಕೋಟಿ ಕೊಟ್ಟರು. ಅದರ ಮುಂದಿನ ವರ್ಷ ಏಳ್ನೂರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.